ಗೌರ್ಮೆಂಟ್ಗೆ ಸಾಕಷ್ಟು ಅನ್ನುವ ಮನದಲ್ಲಿ ಸಾಕಷ್ಟು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದವು. ಅವ್ರಿಗೆ ಗೊತ್ತು ಭೀ ಆಗ್ತಾ ಇದೆ ಕಿ ಇದು ನಾವು ತಪ್ಪಿದವು ಮಾಡಬೇಕು. ಆದರೆ ಕ್ರಿಶ್ಚಿಯನ್ಗೆ ಮಾಡಿ ಹೋಗಿದ್ರು ಹಿಂದ್ಕಿನ ವರ್ಷಪ್ಪ, ನಮಗೆ ಮಾಡ್ತಾ ಇಲ್ಲ. ಅಥದಲ್ಲಿ ಏನು ರಾಜಕಾರಣ ಇದೆ, ಏನು ದ್ವಿಭಾವನ ಇದೆ, ಅದು ಅವ್ರಿಗೆ ಗೊತ್ತಾ, ದೇವ್ರಿಗೆ ಗೊತ್ತಾ? ಆಶಾ ಇದೆ, ಸಿದ್ದರಾಮಯ್ಯ ಅವರು, ಅವ್ರು DK Shivakumar ಅವರು ಬುದ್ಧಿವಂತಿದ್ದಾರೆ, ಧರ್ಮವಂತಿದ್ದಾರೆ, ಅವ್ರು ನಮ್ಮ ಕೆಲಸ ಮಾಡಿಕೊಡ್ತಂತ 100% ಗ್ಯಾರಂಟಿ ಇದೆ. ಮತ್ತು ಬಾಕಿ ಎಲ್ಲ ಪಾರ್ಟಿಯವ್ರು ಸುದ್ದ ನಮ್ಗೆ ಸಹಕಾರ ಸಹಯೋಗ ನೀಡ್ತಾ ಇದ್ದಾರೆ. ನಮ್ಗೆ ಆಶಾ ಇದೆ, ನಾವೇನು ಇನ್ನೂ ವಿಶ್ವಾಸ ಕಳ್ಕೊಂಡಿಲ್ಲ. ಆದ್ರೆ ಹೋರಾಟ ಏನು ನಾವು ನಿಲ್ಲಿಸಿಲ್ಲ. ಹೋರಾಟದ ಜಯ ನಿಶ್ಚಿತ ಸಿಕ್ಕೇ ಸಿಗ್ತೈತಿ.
ಮುಂದಿನ ನಡೆ ಯಾವ ರೀತಿ?
ಈಗ ಮೊನ್ನೆ 8ನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಜೊತೆಗೆ ಮತ್ತೊಮ್ಮೆ ಲಾಸ್ಟ್ ಕೊನೆಯ ಅವ್ರಿಗೆ ಮನವರಿಕೆ ಸಲ್ಲಿಸ್ತಾವ. ಆಮೇಲೆ ಮುಂದಿನ ದಿನಮಾನದಲ್ಲಿ ಒಂದು ದೊಡ್ಡ ಆ ದಿವಸ ನಿರ್ಣಯ ತಗೋತಾವ, ನಾವು ಯಾವ ರೀತಿಯಲ್ಲಿ ಮುಂದಿನ ಹೋರಾಟ ಮಾಡಬೇಕು, ಮುಂದಿನ ಯಾವ ರೀತಿಯಲ್ಲಿ ಗೌರ್ಮೆಂಟ್ ಕೂಡ ಫೈಟ್ ಮಾಡಬೇಕು, ಮತ್ತು ಯಾವ ಆಂದೋಲನ ಮಾಡಬೇಕು, ಸತ್ಯಾಗ್ರಹ ಮಾಡಬೇಕು, ಉಪವಾಸ ಮಾಡಬೇಕು, ಏನು ಮಾಡಬೇಕು, 8ನೇ ತಾರೀಕು ನಿರ್ಣಯ ಕೊಡ್ತೀನಿ.
ಸೆಲೆಕನ್ ವ್ರತ ಬೇರೆ ತಗೋತೀನಿ ಅಂತ.
ಅದೇ 8ನೇ ತಾರೀಕು ನಿರ್ಣಯ ಕೊಡ್ತೀನಿ ನಿಮಗೆ. ಯಾಕಂದರೆ ಅಭಿವೃದ್ಧಿದ ಕಡೆ ಗೌರ್ಮೆಂಟ್ ಲಕ್ಷ್ಯ ಇಲ್ಲ, ಗೌರ್ಮೆಂಟ್ ನಮ್ಮ ಕಡೆ ದುರ್ಲಕ್ಷ್ಯ ಪೂರ್ಣ ಇದೆ. ಅವರೇ ಆದಷ್ಟು ಮಟ್ಟಿಗೆ 99% ಎಲ್ಲ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳು ಆಗ್ತಾ ಇಲ್ಲ. ನಮ್ಮ ಸಮಾಜ ಎಲ್ಲ ಉತ್ತರ ಕರ್ನಾಟಕ ಕಡೆ ಜನ ಇಲ್ಲ, ಈ ಕಡೆ ಜನ ಜಾಸ್ತಿ ಇದಾವ. ದಕ್ಷಿಣ ಕರ್ನಾಟಕ ಕಡೆ ಜನ ಇಲ್ಲ ಇಲ್ಲ, ಕಮ್ಮಿ ಇದ್ದಾರೆ, ಅಲ್ಪಸಂಖ್ಯಾತ ಇದ್ದಾರೆ. ಆ ಕಡೆದ ಮುಖ್ಯಮಂತ್ರಿಗಳು ಇದಾರೆ, ಅವ್ರು ಈ ಕಡೆ ಉತ್ತರ ಕಡೆ ಕರ್ನಾಟಕ ದುರ್ಲಕ್ಷ್ಯ ಆಗ್ತಾ ಇದೆ. ಆ ಉತ್ತರ ಕರ್ನಾಟಕ ದುರ್ಲಕ್ಷ್ಯ ಆದರೆ ನಿಶ್ಚಿತ ರೂಪೇಣ ನಾವು ದುರ್ಲಕ್ಷಿತ ಆಗ್ತಾ ಇದ್ದಾವೆ. ಅದರಿಂದ ನಮ್ಮ ಸಮಾಜದಲ್ಲಿ ಆರ್ಥಿಕ ಸ್ಥಿತಿ ಆಗಲಿ, ಎಜುಕೇಷನ್ ಆಗಲಿ, ಸಂಸ್ಥಾಗಳಾಗಲಿ ನಾನಾ ಪ್ರಕಾರ ಕುಂಠಸ್ಥ ಆಗ್ತಾ ಇದೆ.
ಈಗ ಜೈನ
ಅದಕ್ಕೆ ಇವು ಅವರ ಸಮಾಜ ಮಾಡಿದ ಪಾಪ ಅಪರಾಧ. 90ದಲ್ಲಿ 90ಕ್ಕಿಂತ ಮುಂಚಿತವಾಗಿ ಹೆಣ್ಮಕ್ಳು ಜಾಸ್ತಿ ಆಗಿರ, ಆ ಹೆಣ್ಮಕ್ಳನ್ನ ಕೊಲೆ ಮಾಡ್ಯಾರ, ಅವ್ರನ್ನ ಸುಟ್ರ, ಅವ್ರನ್ನ ಬಡದ್ರ, ಅವ್ರನ್ನ ಕೊಂದ್ರ, ದಹೇಜದಲ್ಲಿ ಪ್ರತಾರಣ ಮಾಡಿದ್ರ, ಅದ್ರದ ಅಭಿಶಾಪ ಸಮಾಜ ಉಂತಾ ಇದೆ. ಯಾಕಂದರೆ ಭಗವಾನ್ ಮಹಾವೀರ ಹೆಣ್ಮಕ್ಕಳ ಮತ್ತು ಗಣಸದಲ್ಲಿ ದ್ವಿಭಾವ ಮಾಡಿಲ್ಲ. ಪರಂತು ಮಧ್ಯಂತರ ಕಾಲದಲ್ಲಿ 84 ಹಿಡ್ಕೊಂಡ 90 ಇಸ್ವಿದಲ್ಲಿ ಸಾಕಷ್ಟು ಹೆಣ್ಮಕ್ಳ ಮೇಲೆ ಅನ್ಯಾಯ ಆಗಿದೆ, ಸಾಕಷ್ಟು ಹೆಣ್ಮಕ್ಳದಲ್ಲಿ ಅತ್ಯಾಚಾರ ಆಗಿದೆ. ಅವ್ರ ಮದುವೆ ಈಗ ಹೆಂಗೆ ಹುಡುಗರು ತಡಪಸ್ತಾ ಇದಾರಲ್ಲ, ಹಂಗೆ ಆ ಕಾಲದಲ್ಲಿ ಹುಡುಗಿಯರು ತಡಪಸ್ತಾ ಇದ್ದರು. ಯಾಕಂದ್ರೆ ಒತ್ತೆ ಇಟ್ಟ ಹೊಲ ಮಾರಿ ಅವು ದಹೇಜ್ ಪ್ರಥಾ ಜಾಸ್ತಿ ಆಗಿತ್ತ, ಭ್ರೂಣ ಹತ್ಯೆ ಜಾಸ್ತಿ ಆಗಿತ್ತ. ಆ ಥರದ ಅಭಿಶ್ರಾಪ ಇವು ಸಮಾಜ ಉಂತಾ ಇದೆ. ಮುಂದಿನ ದಿನ ಮೇಲೆ ಸರಿ ಆಗ್ತಿದೆ,
ಏನು ಸಜೆಷನ್ ಕೊಡ್ತೀರಾ?
ಮುಂದಿನ ದಿನದಲ್ಲಿ ಸರಿ ಆಗ್ತೈತಿ. ಯಾಕಂದ್ರೆ ನೀವು ಒಂದು ನೋಡ್ರಿ, ಒಂದು ದಿವಸ ಹತ್ತಿ ಕಾಲ, ಒಂದು ದಿವಸ ಸಸಿ ಕಾಲ, ಆಳಕ್ಕೆ ಒಂದು ಕಾಲಮಾನ ದಿನಮಾನದಲ್ಲಿ ಇದ್ದಂಥ ಹೆಣ್ಮಕ್ಳದ ದುರ್ಭಾಗ್ಯ ಇತ್ತ, ಈಗ ಹುಡುಗರ ದುರ್ಭಾಗ್ಯ ಇದೆ. ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಆಗಬೇಕು. ಆಮೇಲೆ ಎರಡನೇ ವಿಷಯ, ಎಜುಕೇಟೆಡ್ ಹೆಣ್ಮಕ್ಳು ಜಾಸ್ತಿ ಆಗ್ತಾ ಇದ್ದಾರೆ, ಹುಡುಗರು ಎಜುಕೇಟೆಡ್ ಜಾಸ್ತಿ ಆಗ್ತಾ ಇಲ್ಲ. ಮ್ಯಾಟ್ರಿಕಾ ಡಿಗ್ರಿ ಇಷ್ಟ ಮಾಡ್ತಾರೆ ಒಬ್ಬರು ಹುಡುಗರು. ಮುಂದಿನ ಏನು ಎಜುಕೇಷನ್ ಇದಾವಲ್ಲ, ಹುಡುಗಿಯರು ಜಾಸ್ತಿ ಮಾಡ್ತಾ ಇದಾವ. ಅದ ಜರ್ಕರ್ತ ಹುಡುಗಿಯರು ಬೇಕಾದರೆ ಮದುವೆ ಮಾಡ್ಕೋಬೇಕಾದ್ರೆ ಎಜುಕೇಟೆಡ್ ಜಾಸ್ತಿ ಆಗಬೇಕು.
ಈಗ ಕೆಲವೊಂದು.
ಅದು ನೋಡ್ರಿ, ಗೌರ್ಮೆಂಟ್ ಏನು ಸಂವಿಧಾನ ಐತೆ ಅದ್ರ ಜೊತೆಗೆ ನಡ್ಕೋಬೇಕು. ಅದ್ರ ಬಗ್ಗೆ ನಾ ಭಾಳ ಟಿಪ್ಪಣಿ ಮಾಡೋದಿಲ್ಲ.